ಹೊಸ ಎರಡು ಮೂರು ಸಮಸ್ಯೆ ಹೇಳಿದರು. ಪಬ್ಲಿಕ್ ಆಲ್ಸೋ ಹೇಳಿದ್ದಾರೆ, ಡಿಪಾರ್ಟ್ಮೆಂಟ್ನಲ್ಲಿ ಹೇಳಿದ್ದಾರೆ. ಅದು ಈ ಖಾತಾ ಮ್ಯೂಟೇಷನ್ಸ್ ನಲ್ಲಿ ಸುಮಾರು ತೊಂದರೆ ಇದೆ. ಅದು ನಿಜವಾಗಲೂ ಇಡೀ ಇಡೀ ಸ್ಟೇಟ್ನಲ್ಲಿ ಇದೆ ಈ ಖಾತಾ ಮತ್ತೆ ಮ್ಯೂಟೇಷನ್ ಮಾಡಲಿಕ್ಕೆ ಮುನ್ಸಿಪಾಲ್ಟಿನಲ್ಲಿ. ಅದ್ರ ಸಲಗೆ ಇಡೀ ಸ್ಟೇಟ್ಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತ ಕ್ಯಾಬಿನೆಟ್ನಲ್ಲಿ ಈ ಸಬ್ಜೆಕ್ಟ್ ತಂದೆ ನಾನು ಮತ್ತೆ ನಮ್ಮ ತಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬೈರತಿ ಸುರೇಶ್ ಅವರು ಮತ್ತು ಸುಮಾರು ಎಲ್ಲ ಮಿನಿಸ್ಟರ್ ಅವರು ಸಪೋರ್ಟ್ ಮಾಡಿದ್ದಾರೆ. ಏನಂತಂದ್ರು, ಬೆಂಗಳೂರಿನಲ್ಲಿ ಹೆಂಗೆ ಎ ಖಾತಾ ಬಿ ಖಾತಾ ಕೊಡ್ತಾರೆ ಎಲ್ಲರಿಗೆ, ಈ ತರ ಎಲ್ಲ ಇಡೀ ಸ್ಟೇಟ್ನಲ್ಲಿ ಎಲ್ಲರಿಗೆ ಎ ಖಾತಾ ಬಿ ಖಾತಾ ಕೊಡ್ಬೇಕು. ಕೋಲಾರ್ನಲ್ಲಿ ಮಿನಿಮಮ್ ಅರ್ಧಕ್ಕಿಂತ ಜಾಸ್ತಿ ಎಲ್ಲರೂ ಮನೆ ಕಟ್ಟಿದ್ದಾರೆ, ಅಂಗಡಿ ಕಟ್ಟಿದ್ದಾರೆ, ಅವರಿಗೆ ಎಲ್ಲ ಫೆಸಿಲಿಟೀಸ್ ಬೇಕು, ರೋಡ್, ಡ್ರೈನ್, ಲೈಟ್.